ಹಾಯ್ ಮೇಡಮ್, ಏನು ಮಾಡ್ತಾಯಿದ್ದೀರಾ?
ಹಾಂ, ಹೇಳ್ಬೇಕು ಸಾಹೇಬ್ರು, ಆಫೀಸಲ್ಲಿದ್ದೀನಿ.
ಏನಪ್ಪ ಮೇಡಮ್ ಅವರು ನಮ್ಮ ಮರ್ತೆ ಬಿಟ್ರು.
ನೀನು ಮಾಡ್ತಿರೋದು, ನಾನಲ್ಲ.
ಹ್ಞೂ, ನಾನು ಮರ್ತೀನಿ, ನೀನೆಲ್ಲ ಮರ್ತಿರೋದು.
ಓಹೋ, ಏನು ಜಗಳ ಮಾಡಕ್ಕೆ ಫೋನ್ ಮಾಡಿರಂಗದೆ?
ಯಾಕೆ ಜಗಳ ಮಾಡೋಣ?
ಎಲ್ಲಿದ್ದೀಯಾ?
ಬಂದೆ ದೊಡ್ಡಮ್ಮನ ಮನೆಗೆ.
ಹೋದ್ರಾ? ಯಾಕೆ ಮನೆಗೆ ಹೋಗ್ನಿಲ್ವಾ?
ಮನೆಗೆ ಹೋಗ್ಬಿಟ್ಟು ಹಂಗೆ ಬಂದ್ಬಿಟ್ಟೆ.
ಇದ್ಬಿಟ್ಟು ಬರ್ಬೇಕಾಯ್ತು ಮಟನ್ ಚಿಕನ್ ತಿನ್ಕೊಂಡು.
ಅಯ್ಯೋ, ಅವರೇ ಊರ್ಕೊಂಡು ಕೂತವ್ರೆ, ನಾನೇನಪ್ಪ ಮಟನ್ ಚಿಕನ್ ತಿನ್ನಾನೆ?
ಯಾಕೆ?
ಸೊಸೆ ಬಂದಿಲ್ವಲ್ಲ ಮನೆಗೆ ಅಂದ್ಬಿಟ್ಟು.
ಅಲ್ಲ ಸರತು, ನೀನು ಅರ್ಥ ಮಾಡ್ಕೋಬೇಕಲ್ವೇನೋ, ತಿರ್ಗಾ ಅದನ್ನೇ ಮಾತಾಡ್ತೀಯಲ್ಲ.
ಏ ಹೇಳಿನಿ ಬಿಡು, ಅಮ್ಮನ ಹತ್ರ ಅಪ್ಪನ ಹತ್ರ ಮಾತಾಡಿವ್ನಿ. ನೀನೇನು ತಲೆಗೆಡ್ಸ್ಕೊಬೇಡ, ನೀನು ಇರು ಆರಾಮಾಗಿ, ನೋಡ್ಕೊಳ್ಳೋದು ಬಿಡು. ಅಲ್ಲ ಕಡ್ಲೆ, ಹಂಗಾರೆ ಏನು ಚಿನ್ನು ನಾನು ನೋಡ್ಕೊಳಕ್ಕಿಲ್ಲ ಅಂತ ಹೇಳಿದೆ ನಾನು? ಹೇಳು, ನನ್ನ ನಾನು ನೋಡ್ಕೊಳ್ದಾನೆ ಯಾರು ನೋಡ್ಕೊಂಡರು?
ಹ್ಞೂ, ಏನೋ ನಮ್ಮ ಹುಡುಗನ್ಗೆ ಈಗ್ಲಾರು ಒಳ್ಳೆ ಬುದ್ಧಿ ಗೊತ್ತಲ್ಲ.
ನನಗೆ ಯಾವಾಗಲೂ ಒಳ್ಳೆ ಬುದ್ಧಿನೇ, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ.
ಓಹೋಹೋ, ಏನು ಸಾಹೇಬ್ರು ಭಾಳ ಫ್ರೀ ಆಗಿರಂಗವ್ರೆ, ಇಷ್ಟೊಂದು ಮಾತಾಡ್ತಾವ್ರೆ.
ಏನಿಲ್ಲ, ಇವಾಗ ತಾನೇ ಬಂದಲ್ಲ ದೊಡ್ಡಮ್ಮನ ಮನೆಗೆ, ನಿನ್ನ ನೆನಪಾಯ್ತು, ಅದಕ್ಕೆ ಫೋನ್ ಮಾಡಿದೆ.
ಹ್ಞೂ, ಮತ್ತೆ ಸಿಗೋದು ಯಾವಾಗ?
ಏನಿಲ್ಲ. ನೆಕ್ಸ್ಟ್ ವೀಕ್ ಬರ್ತೀನಿ.
ಹ್ಞೂ, ಸರಿ ಕಣ್ರಿ, ಆಯಿತು.
ಅಲ್ಲ, ಇಷ್ಟ ಗಂಟ ಸರತು ಅದು ಇದು ಅಂತ ಮಾತಾಡ್ಬಿಟ್ಟು ಈಗ ರೀ ಅಂತ ರೀ, ಈ ಗಂಡ ಅಂತ ನೆನಪಾಗೋಯ್ತು.
ನೋಡಪ್ಪ, ಪ್ರೀತಿಯಿಂದ ಗೌರವ ಕೊಟ್ಟು ಮಾತಾಡ್ಸೋರು ಹಿಂಗೆ ಬಾಲ ಹೊಲ ಅನ್ಬೇಕು ನಿನಗೆ ಆಗಲೇ ಸರಿಯಾಗದು.
ಓ ಅನ್ನೋ ಅನ್ನೋ ಅದೊಂದು ಬಾಕಿ ಆಗದೆ ಇನ್ನೇನು ಉಳ್ಸಿದಿ ಅಂತ. ಅಲ್ಲ, ನಾನು ನನ್ನ ಹುಡುಗಿ ಕೂಟ ಆರಾಮಾಗಿ ನನ್ನ ಹೆಂಡತಿ ಜೊತೆ ಆರಾಮಾಗಿ ಮಜಾ ಮಾಡ್ಕೊಂಡಿರೋದ ಅನ್ಕೊ ಬಂದರೆ ಬೋದಿ ಉಗ್ದಿ ಕಳಿಸ್ಬಿಟ್ಟಲ್ಲ ನೀನು.
ಬಂದ ತಕ್ಷಣ ತಿಕ್ಕ ಊರ್ಸೋರು ಇನ್ನೇನಂದ ನಿನಗೆ? ಸುಮ್ಮನೆ ಆಫೀಸಲ್ಲಿ ನಿನ್ನ ಬಾಯಲ್ಲಿ ಸರಿ ಸರಿ ಬಂದ್ಬಿಡ್ತದ ಮೇಲೆ ಇದೇ ನಿಂಗೆ ಮಾತಾಡೋಣ ಅಂತ ಉಗ್ಗಿದ್ದಾರು ಮಾಡು ಫೋನ.
ಆಹಾ, ಕ್ವಾಪ ಮಾತ್ರ ಮೂಗುನ್ ತುದಿಲೇ ಇರ್ತದೆ. ನಾನು ಎಷ್ಟು ಇಷ್ಟಪಡ್ತೀನಿ ಗೊತ್ತಾ ನಿನಗೋಸ್ಕರ, ನಾನು ಏನು ಮಾಡೋಕ್ಕೂ ಸರಿನೇ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿನ್ ಕಣಪ್ಪ ನೀನು ಏನು ಮಾಡ್ತೀಯ ಅಂತ. ಅದಕ್ಕೆ ಇಷ್ಟೊಂದು ಬೇಜಾರು ಮಾಡೋದು ನನಗೆ. ನಾನೇನು ಸುಮ್ಮ ಸುಮ್ಮನೆ ಆಡೋಣ, ನನ್ನ ತಂಗಿ ಭವಿಷ್ಯ ಚೆನ್ನಾಗಿರ್ಲಿ ಅಂತ ತಾನೇ ಆಸೆ ಮಾಡೋದು. ನಿನಗೆ ಏನು ಗೊತ್ತು ನನ್ನ ಕಷ್ಟ?
ಆಯಿತು ಇರು, ತಲೆಗೆಡ್ಸ್ಕೊಬೇಡ. ಹ್ಞೂ ಆಯಿತು ಇರಲಿ.
ತಲೆಗೆ ಇಡ್ಸ್ಕೊಳ್ಳೋದಲ್ಲ ಸರತು, ನೀನು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಕಣೋ.
ಅಯ್ಯೋ, ನಾನು ಏನ್ಲೇ ಅರ್ಥ ಮಾಡ್ಕೊಳ್ಳೋನೆ? ನಾನು ಅರ್ಥ ಮಾಡ್ಕೊಂಡು ನೀನೇ ಅರ್ಥ ಮಾಡ್ಕೊಳಕ್ಕಿಲ್ಲ.
ಸರಿ ಆಯಿತು, ಇನ್ನೇನು ಊಟ ಮಾಡ್ದಾ?
ಹ್ಞೂ, ಪಾಪ ಅಮ್ಮ ಪ್ರೀತಿಯಿಂದ ಚಿಕನ್ ತಂದು ಮಾಡಿತ್ತು, ಉಣ್ಣು ಇಲ್ಲ, ನಾನು ವಾಪಸ್ಕ ಬಂದ್ಬಿಟ್ಟೆ.
ಯಾಕೆ ಕೋಪ ಹತ್ಕೊಳಕ್ ಹೋಗಿದೆ? ನಗ್ನಗಿತ ಮಾತಾಡ್ಬೇಕಾಗಿತ್ತು.
ಓ ಏನು ನಗಿತ ಮತ್ತೆ ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ಲಕಲ್ಲ ಅವ್ರುವೇ. ನಿನ್ಗೆ ಹೇಳನು ಅವ್ರಿಗೆ ಹೇಳನು ಒಂದು ಅರ್ಥ ಹಾಕಿಲ್ಲಕತ್ತ ಹೋಗು, ನನಗಂತೂ ತಲೆ ಕೆಟ್ಟು ಹೋದಂಗೆ ಆಯಿತು.
ಏನಿಲ್ಲ, ಎಲ್ಲ ಸರಿ ಆಯ್ತದೆ ಬಿಡು ಸರತು. ನಾನು ನನ್ನ ತಂಗಿ ಬಿಟ್ಟು ಆಯ್ತದ ಹೇಳು ನೀನೇ? ನನ್ನ ಪರಿಸ್ಥಿತಿಲಿದ್ದು ಅರ್ಥ ಮಾಡ್ಕೊ ನೀನು, ನಿನಗೆ ಅರ್ಥ ಆಯ್ತದೆ.
ಸರಿ ಸರಿ ಆಯಿತು, ಕೆಲಸ ಮಾಡು.
ಸರಿ ಸರತು, ಸಂಜೆ ಮನೆಗೆ ಬಂದ್ಮೇಲೆ ಮಾಡ್ತೀನಿ, ಸರಿನಾ?
ಸರಿ ಆಯಿತು, ಊಟ ಮಾಡು. ಟೈಮ್ ಟೈಮ್ಗೆ ಕೆಲಸ ಕೆಲಸ ಅಂದ್ಕೊಂಡು ಊಟ ಮಾಡ್ದಂಗೆ ಆರೋಗ್ಯ ಮಾಡ್ಕೋಬೇಡ. ಯಾಕೆ ಸಣ್ಣಗಿದೆಯಲ್ಲ, ಅಷ್ಟು ಚೆನ್ನಾಗಿದೆ.
ಅಯ್ಯೋ, ವರ್ಕ್ ಪ್ರೆಷರ್ ಜಾಸ್ತಿ ಕಣೋ, ಇವಾಗ ಸ್ಟಾರ್ಟಿಂಗ್ ಅಲ್ವಾ, ನನಗೆ ಗೊತ್ತಾಯ್ತಾ ಇಲ್ಲ ನನಗೆ, ಅದಕ್ಕೆ ಆಯ್ತೈತೆ. ಏನಿಲ್ಲ ಬಿಡು, ಅಡ್ಜಸ್ಟ್ ಆಯ್ತದೆ.
ನೀನು ಹೇಳಿದ್ರೆ ಅರ್ಥ ಮಾಡ್ಕೊಳಕ್ಕಿಲ್ಲ, ಯಾಕೆ ಬೇಕು ನಿನಗೆ? ಸುಮ್ಮನೆ ಆರಾಮಾಗಿರು. ನಾನೇ ಸಂಪಾದನೆ ಮಾಡೋ ಸಾಕಾಕಿಲ್ವಾ? ಬೇಡ ಅಂದ್ರೆ ಕೇಳಕ್ಕಿಲ್ವಲ್ಲ.
ಸರತು ಸುಮ್ಮನಿರು, ನಿನಗೆ ಏನು ಗೊತ್ತು ಇವತ್ತಿನ ಕಷ್ಟ? ಇವತ್ತು ಕೆಲಸ ಸಿಕ್ಕದಷ್ಟು ಸುಲಭನ? ಹೆಂಗೋ ದೇವ್ರದಿಂದ ಒಂದು ಒಳ್ಳೆ ಕೆಲಸ ಸಿಕ್ಕೈತೆ, ಮುಂದೆ ಫ್ಯೂಚರಲ್ಲಿ ಆರಾಮಾಗಿರ್ಬೋದು ತಾನೇ. ಇವತ್ತು ಕಷ್ಟಪಟ್ಟು ಕಲ್ತ್ಕೊಂಡ್ರೆ. ಹಂಗೇನೆ ಬೆಂಗಳೂರಿಗೆ ನನ್ನ ಟ್ರೈನಿಂಗ್ ಅಂತ ಕಳಿಸ್ತವ್ರಲ್ಲ, ಅಲ್ಲೆಲ್ಲ ಕಲ್ತ್ಕೊ ಬಂದ್ಬಿಟ್ರೆ ಒಳ್ಳೆ ಇಂಪ್ರೂವ್ ಆಯ್ತೀನಂತೆ. ಜೀವನದಲ್ಲಿ ಚೆನ್ನಾಗಿರ್ಬೋದು ಸುಮ್ಕಿರು. ಕಷ್ಟ ಅಂತ ಎಲ್ಲನೂ ಕೈ ಬಿಟ್ಬಿಟ್ರೆ ಮುಂದೆ ಚೆನ್ನಾಗಿರೋದೇ ತಪ್ಪೋಯ್ತದಪ್ಪ.
ಹ್ಞೂ, ಅದು ಸರಿನೇ, ನಿನ್ನ ಮಾತು ನಿಜ. ಆಯಿತು, ಊಟ ಟೈಮ್ ಟೈಮ್ಗೆ ಊಟ ಮಾಡು, ಹೊಟ್ಟೆ ತುಂಬ ತಿನ್ಕೊ ಉಣ್ಕೊಂಡು ಚೆನ್ನಾಗಿರು.
ಹ್ಞೂ, ಸರಿ ಸರಿ ಆಯಿತು. ಅಪ್ಪ, ಇಲ್ಲಿ ನೋವು ಅಂತ ಒಂದು ಹುಡುಗಿ ಕೆಲಸ ಮಾಡ್ತದಲ್ಲ, ಒಂಚೂರು ಕರೀರಿ ಸಾ.
ಯಾರು ಹೇಳಿ ಅಮ್ಮ?
ನೋವು.
ನೋವು ಪೇನ್ ಅಂತ ಯಾರೂ ಇಲ್ಲಮ್ಮ.
ಅಯ್ಯ ಸಾ, ನವ್ಯ ನವ್ಯ ಅಂತ ಜಿ ನವ್ಯಶ್ರೀ ಅಂತ ಸಾ.
ಓ, ನೋವೇ ಮೇಡಮ್ಮ? ಬನ್ನಿ ಅಮ್ಮ, ಬನ್ನಿ, ತೋರಿಸ್ತೀನಿ.
ನಾವು ಚೆನ್ನಾಗಿದ್ಯವ? ಓ ಅಜ್ಜಿ, ನೀವೇನಿಲ್ಲಿ? ಅಯ್ಯೋ ಮಗಳೇ, ನಿನ್ನ ನೋಡ್ಕೊ ಹೋಗೋದಂತ ಬಂದೆ ಕಣವ. ಕೆಲಸ ಸಿಗ್ತದೆ, ದೊಡ್ಡ ಕೆಲಸ. ಅಯ್ಯೋ ನನ್ನ ಕಂದ ಹೆಂಗೋ ಬಿಡು, ನನ್ನ ಮಗಳ ಹೆಸ್ರ ಉಳಿಸ್ಬಿಟ್ಟೆ. ನಿಮ್ಮ ಮಗಳ ಹೆಸ್ರ? ನಿಮ್ಮ ಮಗಳ ಹೆಸ್ರು ನಾನೇ ಕಜ್ಜಿ ಉಳ್ಸಾನೆ ನೇನವ. ಮಕ್ಕಳು ಸಾಧನೆ ಮಾಡಿದ್ರೆ ತಂದೆ ತಾಯಿಗೆ ಅಲ್ವಾ ಖುಷಿ. ಅಜ್ಜಿ, ಸುಮ್ಮನೆ ಹೋಗು ಇಲ್ಲಿಂದ, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ನ ಮಗಳ ಹೆಸರು ನಾನೇ ಕುಳ್ಸಕ್ ಹೋಗೋಣ. ಯಾರು ನಿನ್ನ ಮಗಳು? ನನಗೂ ನಿನ್ನ ಮಗಳಿಗೂ ಏನು ಸಂಬಂಧ? ಸರಿ ಕಣಜ್ಜಿ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ. ಅದಕ್ಕೆ ನಾವು ಯಾಕೆ ನಿನ್ನ ನನ್ನ ಮಗಳು ಎತ್ತಿ ಒತ್ತಿ ಸಾಕ್ತಾರೆ ಸಲುದಾನೆ ಉದ್ದಾಗ್ಬಿಟ್ಟಿದೀಯಾ? ಹಂಗೆ ಬರ್ನ ಬೆಳ್ಕೊಬಿಟ್ಟಿದೀಯಾ ನೋಡು, ಹೆಂಗಾಡ್ತಿದ್ದೀ. ಏನೇ ಆದ್ರೂ ತಾಯಿ ತಾಯಿಯ ತಾಯಿ ಅನ್ನೋ ಪದಕ್ಕೆ ಯೋಗ್ಯತೆನೇ ಇಲ್ಲ ನಿಮ್ಮ ಮಗಳಿಗೆ. ಅದಕ್ಕೆ ಅಂದಿಯ ನೀನು? ಅಲಕ ನಾವು ಅದಕ್ಕೆ ಹಿಂಗೆ ಮಾತಾಡಿ ನೀನು? ನೋಡು, ನಮ್ಮ ಅಜ್ಜಿ ಅಷ್ಟು ಊರಿಂದ ಬಂದದೆ ಅನ್ಬಿಟ್ಟು ಕುಣಿಸ್ಕೊಂಡು ಮಾತಾಡ್ಸತ್ಕೊಂಡಿವಿ. ಹಿಂಗೆ ನಿಂತ್ಕೊಂಡೆ ಹೆಂಗೆ ಹಿಂಗೆ ಮಾತಾಡ್ತೀಯಲ್ಲ ನಿಂತ್ಕೊಂಡು ನೀನು? ನೀನು ಮಾತಾಡೋ ಮಾತುಗಳು ಸರಿಯಾ? ನೋಡಜ್ಜಿ, ಸುಮ್ಮನೆ ಇಲ್ಲಿ ಕೆಲಸ ಮಾಡತ್ತಕ್ಕೆಲ್ಲ ಬಂದು ತೊಂದರೆ ಕೊಡ್ಬೇಡಿ ನೀವು. ಓ, ಯಾವ ತಾಯಿ ನಿಜಕ್ಕೂ ಅವ್ರ ಹೆಸರು ಹೇಳಕ್ಕೂ ನಮ್ಗೆ ಇಷ್ಟನೇ ಇಲ್ಲ. ನಮಗೆ ಜ್ಞಾನ ಇರಬೇಕಾಗಿತ್ತು. ಮಕ್ಕಳು ಬಿಟ್ಟು ಹೋದ್ರೆ ಎಷ್ಟು ಕಷ್ಟಪಟ್ಟವ ಏನೋ ಎಂತೋ ಅಂತ. ಬರೀ ಎತ್ಬಿಟ್ರು ತಾಯಿ ಹಂಗಿಲ್ಲ, ಜವಾಬ್ದಾರಿ ಹೊತ್ಕೊಂಡು ಸಾಕ್ತಾಗ್ಲಿ ತಾಯಿ ಅನ್ಸ್ಕೊಳಕ್ಕಾಗೋದು. ನನ್ನ ಮಗಳು ಸಾಕ್ತಾನೆ ಏನು ನೀವೇ ಉದ್ದಾಗ್ಬಿಟ್ಟಿದ್ರ? ನನ್ನ ಮಗಳುವೇ 4-5 ವರ್ಷ ಸಾಕವಳೆ, ನೆನ್ಸ್ಕೊಳ್ಳಿ ನೆನ್ಸ್ಕೊತಾರೆ. ಈಗ 4 ವರ್ಷ ಸಾಕಕ್ಕೆ ಅನ್ಬಿಟ್ಟು ಎತ್ತಿದ್ರೆ. ನೋಡಜ್ಜಿ, ಸುಮ್ಮನೆ ಇಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ನೀನು ತೊಂದರೆ ಕೊಡ್ಬೇಡ ನೀನು. ಸುಮ್ಮನೆ ಹೋಗಜ್ಜಿ ನೀನು. ನೋಡ್ದವ ನೋಡ್ದ ತಿಕ್ಕದಪ್ಪ ಆಯ್ತಲ್ಲ, ಅದಕ್ಕೆ ಹಿಂಗೆಲ್ಲ ಮಾತಾಡೋದು ನೀನು. ಎಷ್ಟು ಮಟ್ಟಿಗೆ ಮಾತಾಡಿಯೇ ನೋಡು. ಹ್ಞೂ, ಈಗೇನು ಆಫೀಸ್ ಕೆಲಸ ಸಿಕ್ಬಿಟ್ಟದೆ, ಆಫೀಸರ್ ಆಗ್ಬಿಟ್ಟಿದೆ ಅನ್ಬಿಟ್ಟು ಹಿಂಗೆ ಮಾತಾಡ್ತಿದ್ದೀನಿ ನೀನು. ಹೊಸಿಯಾ ತೋಟೆಗೆ ಮಾತಾಡೋದು ಕಲಿ ನೀನು. ಅಜ್ಜಿ ಹೋಗಿ ಸುಮ್ಮನೆ ಬಾಯಿ ಮುಚ್ಕೊಂಡು ನೀವು. ಅದೇ ಸರಿಯಾಗಿ ಇಳ್ಸ್ಕೊಳ್ಸ್ಬಿಡ್ತೀನಿ ಮರುವದಿಯ. ಥೂ, ಯಾವ ಮಕ್ಕ ಓದ್ಕೊ ಬಂದಿದ್ದೀರಿ? ನಾವೆಷ್ಟು ಕಷ್ಟಪಡ್ತೇವಿ ಓದ್ಕೊಂತೀವಿ ಅಂತ ನಿಮ್ಗೇನು ಗೊತ್ತು? ಗೊತ್ತಾ ನಿಮಗೆ ನಾವೆಷ್ಟು ಕಷ್ಟಪಡ್ತೇವಿ ಅಂದ್ಬಿಟ್ಟು? ಅಲ್ಲಿ ನಮ್ಮ ಅಪ್ಪ ಸರಿ ಇಲ್ಲ, ನಮ್ಮ ಅಮ್ಮ ಸರಿ ಇಲ್ಲ. ನಮ್ಗೆ ಹೆಂಗೋ ನಮ್ಮ ಚಿಕ್ಕಪ್ಪ ನಮ್ಮ ಮನೆಯವ್ರು ಸರಿಯಾಗಿರೋದಕ್ಕೆ ಇವತ್ತು ಹೆಂಗೋ ನೆಮ್ಮದಿಗಿವಿ. ಸುಮ್ಮನೆ ಬಂದು ಬಂದು ತೊಂದರೆ ಕೊಡಬೇಡಿ ನೀವು. ನಿಮ್ಮಿಂದ ನಮಗೆ ಏನು ಅಂತ ಅಂಥವ್ರಾಗಿದ್ರೆ ನೀವು, ಅಷ್ಟು ತಿಳುವಳಿಕೆ ಇರೋರಾಗಿದ್ರೆ ನೀವು ನಿಮ್ಮ ಮಗಳಿಗೆ ಬುದ್ಧಿ ಹೇಳಿ ಕಳ್ಸ್ಬೋದಾಗಿತ್ತು. ಮಕ್ಕಳನ್ನ ಬಿಟ್ಬಿಟ್ಟು ಬರ್ಬೇಡಕನ್ನವ, ಯಾರು ನೋಡ್ಕೊಂಡರು ಅಂತ. ಅದ್ನ ಹೇಳಕ್ಕಾಯ್ತಿಲ್ವಾ ನಿಮಗೆ? ಅದ್ನ ಹೇಳಕ್ಕಾಯ್ತಿಲ್ವಾ ಹೇಳಿ? ಈಗ ಮಾತಾಡ್ತಿರಲ್ಲ ಮಾತಾ ನೀವು. ಅಯ್ಯೋ, ಸಿಕ್ಕಿಲ್ಲ ಸುಮ್ಕಿರವ. ಆಫೀಸ್ಗೆ ಬಂದವಳಿಗೆ ಅವಮಾನ ಮಾಡಿ ಕಳ್ಸ್ಬೇಡ, ಸಿಕ್ಕಿಲ್ಲ ಸುಮ್ಕಿರು. ಅಯ್ಯೋ ತಪ್ಪಾಯ್ತು, ನನಗೂ ಬುದ್ಧಿ ಇಲ್ಲ ಕತೆ. ನನ್ನ ಮಗಳು ಹೇಳಿದ್ಲು ಹೋಗ್ಬೇಡ ಕಣವ, ವೈಕ್ಳಿಗೆ ಬೆಲೆ ಕೊಡಕ್ಕಿಲ್ಲ ನಿನಗೆ, ಹೋಗ್ಬೇಡ ಅಂತ. ನಾನು ಅಯ್ಯೋ ನನ್ನ ಮಗಳು ಹೆಂಗೋ ಕೆಲಸ ತಗೊಂಡಿದ್ದಾಳಂತೆ, ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊ ಬರ್ತೀನಿ ಕಣವ. ನಮ್ಗೆ ಆಸೆ ಇರಕ್ಕಿಲ್ವ ಅನ್ಕೊಂಡು ನಾನು ಬಂದಿದ್ದಕ್ಕೆ ಸರಿಯಾಗಿ ಬಹುಮಾನ ಕೊಟ್ಟೆ ಕಣವ. ತಪ್ಪಾಯ್ತು ಕಣವ, ತಪ್ಪಾಯ್ತು. ನೋಡಿ ಅಜ್ಜಿ, ನಿಮಗೆ ಬೈಬೇಕು ನಿಮ್ಗೆ ಬೇಜಾರು ಮಾಡಬೇಕು ಅನ್ನೋ ನನ್ನ ಮನ್ಸಲ್ಲಿಲ್ಲ. ನಿಮ್ಗೆ ಕೊಟ್ಟು ಮಾತಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಸುಮ್ಮನೆ ನೀವು ಇಲ್ಲಿಂದ ಹೊಂಟೋಗಿ. ನೀವು ಯಾಕೆ ಬಂದಿದ್ದೀರಿ? ನೀವು ಏನು ನಮಗೆ ಓದಿಸಿದ್ರಾ? ಇಲ್ಲ ಏನಾದ್ರು ನಮ್ಮ ಕಷ್ಟದಲ್ಲಿ ಬಂದು ನೋಡಿದಿರೋ? ಇಲ್ಲ ನಮ್ಮ ಸುಖದಲ್ಲಿ ಬಂದು ನೋಡಿದಿರೋ? ಏನು ಮಾಡಿದಿರಿ ನೀವು? ಇಲ್ಲಿ ಕೆಲಸ ಮಾಡತ್ತಾಗ ಬಂದು ಹಿಂಗೆ ತೊಂದರೆ ಕೊಡೋಕ್ಕೆ ನಿಮಗೆ ಏನು ಮನ್ಸು ಅನ್ಸಕ್ಕಿಲ್ಲ ನಿಮಗೆ? ಅಯ್ಯೋ ಬಿಡವ, ಆಯ್ತು ಆಯ್ತು ಬಿಡು. ಥೂ, ಏನು ಜನಗಳು ಹಿಂಗೆ ಭಾಳ ಮನ್ಸಿಗೆ ನೋವು ಮಾಡ್ತಾರಪ್ಪ. ಹಲೋ.
ಹೇಳು ಚಿನ್ನ.
ಏ ಹೋಗೋ, ನನಗಂತೂ ತುಂಬ ಬೇಜಾರಾಯ್ತೈತೆ ಕಣೋ ಸರತು. ಈ ಅಜ್ಜಿ ಬಂದ್ಬಿಟ್ಟು ಏನೇನೋ ಮಾತಾಡಿ ತಲೆ ಕೆಡಿಸ್ಬಿಟ್ರು ಕಣೋ.
ಯಾರು?
ಕಾಳಜಿ.
ಓಹೋ, ನಿಮ್ಮ ಅಜ್ಜಿನ? ಏನಂತೆ ಅವ್ರಿಗೆ?
ಅವ್ರಿಗೊಂಥರ ತಿಕ್ಲು ಅವ್ರಿಗೆ. ಅಲ್ಲ, ಸುಮ್ಮನೆ ಬಂದ್ಬಿಟ್ಟು ಏನೇನೋ ಮಾತಾಡೋದಕ್ಕೆ ತಲೆನೋವು ಬರ್ಸ್ಬಿಟ್ರು ಕಣೋ. ಕೆಲಸ ಸಿಕ್ಕಿರೋದಕ್ಕೆ ಖುಷಿ ಪಡಕ್ಕೆ ಬಂದವ್ರೆ. ನಂಗೆ ನಿಜಕ್ಕೂ ಅವ್ರ ಮಕ್ಕಗಳು ನೋಡೋಕ್ಕೂ ಇಷ್ಟ ಇಲ್ಲ ಕಣೋ ಸರ್. ನನಗೆ ನಿಜವಾಗ್ಲೂ ಅವರಿಂದ ಎಷ್ಟು ಅವಮಾನಗಳು ಅನುಭವಿಸಿದ್ದೀನಿ ಅಂತ ನನಗೆ ಗೊತ್ತು. ನಮ್ಮಮ್ಮ ನಮಗೆ ಒಂದು ಪ್ರೀತಿ ತೋರ್ನಿಲ್ಲ. ಸಣ್ಣ ಮಕ್ಕಳು ನನ್ನ ಕಾರಣಂಗೆ ಬಿಟ್ಬಿಟ್ಟು ಹೊಂಟೋದ್ರು. ಅವ್ರನ್ನ ಹೆಂಗೆ ನಾನು ಅಮ್ಮ ಅಂತ ನೆನ್ಸ್ಕೊಳ್ಳೋಣ, ಇವ್ರನ್ನ ಹೆಂಗೆ ಅಜ್ಜಿ ಅಂತ ನೆನ್ಸ್ಕೊಳ್ಳೋಣ? ಇವತ್ತು ಕೆಲಸ ಸಿಕ್ಕದೆ ಅಂದ್ಬಿಟ್ಟು ಬಂದ್ಬಿಟ್ಟು ಪ್ರೀತಿಯಿಂದ ಮಾತಾಡ್ಸ್ಬಿಟ್ರೆ ನಾನು ಸರಿಯಾಗಿ ಆಯ್ತದ? ಏನೋ ಗೊತ್ತಿಲ್ಲ ಕಣಪ್ಪ. ಥೂ, ಅವ್ರಿಗೂ ಬೇಜಾರು ಮಾಡಿದೆ, ನನಗೂ ಬೇಜಾರಾಯ್ತು ಈಗ.
ಅಯ್ಯೋ ಬಿಡು, ಅವಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೊಂಡು? ಸುಮ್ಮನಿರು ಆರಾಮಾಗಿ. ನೀನು ಸುಮ್ಮನೆ ಅದು ಇದು ಅಂತ ಬ್ಯಾಡ್ದೋದೇನೋ ತಲೆಗಂಟಿಸ್ಕೊಂಡು ನೀನು ಯೋಚನೆ ಮಾಡ್ಕೊಂಡು ಕುತ್ಕೊಬೇಡ ನೀನು.
ಇನ್ನೇನೋ ಮತ್ತೆ ಸರತ್ತು ಹಿಂಗಾದ್ರೆ ಬೇಜಾರಾಯ್ಕಿಲ್ವೇನೋ? ಸರಿ, ಊರಿಗೆ ಯಾರು ಅಡ್ರೆಸ್ ಕೊಟ್ಟರು, ಆಫೀಸ್ಗೆ ಹುಡುಕ ಬಂದವ್ರೆ ಚಂದವೇನೋ ಹಿಂಗೆ ಇಲ್ಲಲ್ಲ. ಏ ಥೂ, ನನಗಂತೂ ಸಖತ್ ಬೇಜಾರಪ್ಪ.
ಇವಾಗ ಹೋದ್ರ ಅವರು?
ಹ್ಞೂ, ಚೆನ್ನಾಗಿ ಬೋದ್ ಕಳ್ಸಿದ್ದೀನಿ.
ಸರಿ ಆಯಿತು ಬಿಡು, ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಸುಮ್ಮನೆ ನೀನು ಕೂಲಾಗಿರು.
ಏನು ಕೂಲಾಗಿರೋದೋ ಏನೋ, ನಾವೆಲ್ಲರೂ ನೆಮ್ಮದಿ ಕಾಲ ಕಳ್ಕೊ ಹೋಯ್ತೀವಿ ಅಂದ್ರೆ ನೆಮ್ಮದಿ ಕೊಡಕ್ಕಿಲ್ವಲ್ಲ ಈ ಜನಗಳು. ಅಲ್ಲ, ಇಲ್ಲಿಗೆ ಬರೋಂಥ ಅವಶ್ಯಕತೆ ಏನಿದ್ದು? ನಮ್ಮ ತಕ್ಕೆ ಯಾಕೆ ಬರ್ಬೇಕು ಅವರು? ಅವತ್ತೇ ಇಲ್ದ ಪ್ರೀತಿ ಇವತ್ತೇನು? ಇವತ್ತೇನು ಪ್ರೀತಿ?
ಸರಿ ಆಯಿತು ಬಿಡು, ತಲೆ ಯಾಕೆ ಕೆಡ್ಸ್ಕೊಳ್ತೀಯಾ?
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ ಕಾಳಜಿ ಬಂದು ಸುಮ್ಮನೆ ತಲೆ ತಿಂದ್ಬಿಟ್ಟು ಬೈಸ್ಕೊಬೋದ್ರು. ಅವ್ರಿಗೆ ಬೈಯೋಕ್ಕೂ ನನಗೆ ಇಷ್ಟ ಇಲ್ಲ. ಏನು ಮಾಡೋದು? ಹಿಂಗೆಲ್ಲ ಬಂದು ಟಾರ್ಚರ್ ಕೊಟ್ಟಾಗ ಬೇಜಾರಾಗುತ್ತೆ ಅಲ್ವಾ? ಏನು ಮಾಡೋದು ಹೇಳಿ ನೀವೇ. ಅವರೆಲ್ಲ ಆಗ ಪ್ರೀತಿ ತೋರಿ ನಮ್ಮನ್ನ ಇರ್ಸ್ಕೊಂಡಿದ್ರೆ ನಮ್ಗೆ ಯಾಕೆ ಈ ಪರಿಸ್ಥಿತಿ ಬರ್ತಿತ್ತು? ನಮ್ಮ ಅಮ್ಮ ಅನ್ಸ್ಕೊಂಡವಳು ನಮ್ಗೆ ಕೊಟ್ಟಿದ್ದಿದ್ರೆ ನಮ್ಗೆ ಯಾಕೆ ಈ ಥರ ಕಷ್ಟ ಬರ್ತಿತ್ತು ಹೇಳಿ? ಎಷ್ಟು ಜೀವನದಲ್ಲಿ ಕಷ್ಟ ಅನುಭವಿಸ್ತಾ ಇದೀವಿ ನಾವು ಅಂದ್ಬಿಟ್ಟು. ಇವತ್ತು ನನ್ನ ಗಂಡನ ಮನೆ ಕರೆಕ್ಟ್ ಬಂದವ್ರೆ, ಅಲ್ಲಿಗೆ ಹೋಗೋಕ್ಕೂ ನೆಮ್ಮದಿ ಇಲ್ಲ, ನನ್ನ ತಂಗಿ ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು ಅವಳಿಗೊಂದು ಜೀವನ ಬೇಕು ಅಂತ. ಅದೇ ನಾ ಅಪ್ಪ ಅಮ್ಮ ಜೊತೆಲಿದ್ದು ಅವಳನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ನಾನು ನಿಮ್ಮದೇ ನನ್ನ ಗಂಡನ ಮನೆ ಇರ್ಬೋದಾಗಿತ್ತಾನೆ. ನಮಗೂ ಎಷ್ಟು ಕಷ್ಟ ಇದೆ ಅಂತ ಅರ್ಥ ಮಾಡ್ಕೋಬೇಕು ತಾನೆ. ಕೆಲಸ ಸಿಕ್ಕದೆ ಅಂದ ತಕ್ಷಣ ನಮ್ಮ ಅಜ್ಜಿ ಪೂಸಿ ಮಾಡ್ಕೊಂಡು ಹಿಂಗೆ ಬಂದಾಗ ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ? ಬೇಜಾರಾಯ್ಕಿಲ್ವಾ? ನೀವೇ ಹೇಳಿ. ಏನು ಇವ್ರಿಗೆ ಸ್ವಲ್ಪನೂ ಗೊತ್ತಾಯ್ಕಿಲ್ವಾ? ಸರಿ ಕಣ್ರಪ್ಪ, ಬರಲಾ? ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.